ವೀಕ್ಷಕರೇ, ರೈತ ಅಂದ್ರೆ ದೇಶದ ಬೆನ್ನೆಲುಬು. ಅಂತಹ ರೈತನಿಗೆ ಸಹಾಯ ಆಗಲಿ ಅನ್ನೋ ಸದುದ್ದೇಶದಿಂದ ಸರ್ಕಾರ ಅನೇಕ ಯೋಜನೆಗಳನ್ನು ಅನೌನ್ಸ್ ಮಾಡುತ್ತೆ. ಆದರೆ ಅಷ್ಟೂ ಯೋಜನೆಗಳು ರೈತರಿಗೆ ಪರಿಪೂರ್ಣವಾಗಿ ತಲುಪುತ್ತಾ, ರೈತರಿಗೆ ಸಹಾಯ ಆಗುತ್ತಾ ಅನ್ನೋದು ಎಲ್ಲರ ಪ್ರಶ್ನೆ. ಇದಕ್ಕೆ ಸೂಪರ್ ಮಾಸ್ಟರ್ ಪ್ಲಾನ್ ಮಾಡಿರೋ ಸರ್ಕಾರ ರೈತರಿಗೆ ಈಗ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ. ರೈತರಿಗೆ ನೇರವಾಗಿ ಸಹಾಯ ಆಗುವಂತಹ ಯೋಜನೆಗಳನ್ನ ರೂಪಿಸಿದೆ. ಇದರಿಂದ ರೈತರಿಗೆ ಸಹಾಯದ ಜೊತೆ ಆದಾಯವೂ ಹೆಚ್ಚಾಗುತ್ತೆ. ಅದಕ್ಕೆ ಪೂರಕವಾಗಿ ಈಗ ಹೊಸ ಪ್ಲಾನ್ ಒಂದನ್ನ ಸರ್ಕಾರ ಮಾಡಿದ್ದು, ಈ ಪ್ಲಾನ್ ಏನಾದರೂ ವರ್ಕೌಟ್ ಆದರೆ ಸದ್ಯದಲ್ಲೇ ರೈತರು ಇದ್ದಲ್ಲೇ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಾಗುತ್ತೆ. ಹಾಗಾದ್ರೆ ಆ ಹೊಸ ಪ್ಲಾನ್ ಯಾವುದು, ಆ ಯೋಜನೆಯಿಂದ ರೈತರಿಗೆ ಹೇಗೆಲ್ಲ ಉಪಯೋಗವಾಗುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೀವಿ. ಇನ್ನೂ ಕೂಡ ನಮ್ಮ ಫಾರ್ಟಿ ಸಿಕ್ಸ್ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಕೇಂದ್ರ ಸರ್ಕಾರ ಈಗಾಗಲೇ ರೈತರಿಗಾಗಿ Kisan ಸನ್ಮಾನ್ ಯೋಜನೆಯ ಮೂಲಕ ನೇರವಾಗಿ ರೈತರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿಗಳನ್ನು ಹಾಕಿದ್ದು ರೈತರಿಗೆ ಸಾಕಷ್ಟು ಉಪಯೋಗವಾಗಿದೆ. ಅದೇ ರೀತಿ ಕೇಂದ್ರ ಸರ್ಕಾರ ಈಗ ಮತ್ತೊಂದು ಯೋಜನೆಯನ್ನ ಘೋಷಿಸಿದ್ದು, ಇದರಿಂದ ದೇಶದ ಲಕ್ಷಾಂತರ ರೈತರಿಗೆ ನೇರವಾಗಿ ಲಾಭ ಸಿಗಲಿದೆ. ಸದಾ ತೊಂದರೆಗಳನ್ನು ಅನುಭವಿಸುವ ರೈತರಿಗೆ ಉಪಯುಕ್ತವಾದ ಈ ಯೋಜನೆ ಬಂಪರ್ ಕೊಡುಗೆ ಅಂತಲೇ ಹೇಳಬಹುದು. ದಿನ ಬೆಳಗಾದ್ರೆ ರೈತರು ಒಂದಿಲ್ಲದೊಂದು ಕೃಷಿಯೇತರ ಸಮಸ್ಯೆಗಳಿಂದ ತೊಂದರೆಗೆ ಒಳಗಾಗ್ತಿದ್ದಾರೆ. ಅಂತಹ ರೈತರ ಸಮಸ್ಯೆಗಳಿಗೆ ಕೇಂದ್ರ ಸರ್ಕಾರ ನಂಬರ್ ಒನ್ ಪರಿಹಾರ ನೀಡಿದೆ. ಇಲ್ಲಿ ದೇಶದ ರೈತರು ಯಾವುದೇ ಸ್ಥಳದಿಂದ ತಮ್ಮ ಕೃಷಿ ಕೆಲಸದ ಸಮಸ್ಯೆಗಳನ್ನು ತಿಳಿಸಿದ್ರೆ ತಕ್ಷಣದಲ್ಲೇ ಪರಿಹಾರ ಸಿಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ರೈತರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದರಿಂದ ಕೃಷಿ ಕ್ಷೇತ್ರದ ರಚನಾತ್ಮಕ, ಆರ್ಥಿಕ ಮತ್ತು ಪರಿಸರದಲ್ಲಿ ಸವಾಲುಗಳು ಉಂಟಾಗಿದ್ದು, ಈ ಸಮಸ್ಯೆಗಳು ರೈತರ ಜೀವನವನ್ನ ಕಷ್ಟಕರವಾಗಿಸಿವೆ. ದೇಶದ ಆಹಾರ ಭದ್ರತೆ ಮತ್ತು ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರ ರೈತರ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಹುಡುಕಲು ಮುಂದಾಗಿದ್ದು, ಹವಾಮಾನ, ಮಾರುಕಟ್ಟೆ ಪರಿಸ್ಥಿತಿ, ಸರ್ಕಾರದ ಯೋಜನೆಗಳಂತಹ ಕೃಷಿಗೆ ಸಂಬಂಧಿಸಿದ ರೈತರ ಪ್ರಶ್ನೆಗಳಿಗೆ ಉತ್ತರಿಸಲು ದೇಶಾದ್ಯಂತ Kisan ಕಾಲ್ ಸೆಂಟರ್ಗಳನ್ನು ಪ್ರಾರಂಭಿಸುವುದಾಗಿ ಕೇಂದ್ರ ಸಚಿವ ರಾಮನಾಥ್ ಠಾಕೂರ್ ತಿಳಿಸಿದ್ದಾರೆ. ಲೋಕಸಭೆಯಲ್ಲಿ ಮಾತನಾಡಿದ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ರಾಜ್ಯ ಸಚಿವ ರಾಮನಾಥ್ ಠಾಕೂರ್, ರೈತರ ಸಮಸ್ಯೆಗಳು ಮತ್ತು ಪ್ರಶ್ನೆಗಳಿಗೆ ತ್ವರಿತ ಪರಿಹಾರ ಒದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ಉಚಿತ ಟೋಲ್ ಫ್ರೀ ಸೇವೆಯನ್ನ ಪ್ರಾರಂಭಿಸಿದೆ ಎಂದು ತಿಳಿಸಿದ್ದಾರೆ. ಭಾರತದ ಎಲ್ಲಾ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಎಲ್ಲಾ ರೈತರು ಕೃಷಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ Kisan ಕಾಲ್ ಸೆಂಟರ್ ಮೂಲಕ ಪರಿಹಾರ ಪಡೆಯಬಹುದಾಗಿದೆ. Kisan call centre toll free ಸಂಖ್ಯೆ ಹಾಕಿದ್ದು, ಸುಲಭವಾಗಿ ರೈತರು ಕಾಲ್ ಮಾಡಿ ತಮಗೆ ಬೇಕಾದ ಮಾಹಿತಿಯನ್ನ ಪಡೆದುಕೊಳ್ಳಬಹುದಾಗಿದೆ.
ಹಾಗಾದ್ರೆ ಆ ಕಾಲ್ ಸೆಂಟರ್ ನಂಬರ್ ಯಾವುದು ಅಂತೀರಾ? One eight double zero one eight zero one double five one ಸಂಖ್ಯೆಗೆ ಕಾಲ್ ಮಾಡಿದರೆ ಸಾಕು, ರೈತರಿಗೆ ತಮ್ಮ ಅಂಗೈಯಲ್ಲೇ ತಮಗೆ ಬೇಕಾದ ಮಾಹಿತಿಯ ಜೊತೆಗೆ ತಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನೀವೇನಾದರೂ ರೈತರಾಗಿದ್ರೆ ಮತ್ತ್ಯಾಕೆ ತಡ ಮಾಡ್ತೀರಾ? ಈಗಲೇ Kisan call centre toll free ಸಂಖ್ಯೆಗೆ ಕರೆ ಮಾಡಿ ಬೇಕಾದ ಮಾಹಿತಿಯನ್ನ ಪಡೆದುಕೊಳ್ಳಿ. ಹಾಗೆ ಮಾಹಿತಿ ಸಿಕ್ಕಿದ್ರೆ ಮತ್ತೊಬ್ಬ ರೈತರಿಗೆ ಈ ಮಾಹಿತಿಯನ್ನ ತಿಳಿಸುವುದರ ಮೂಲಕ ಅನ್ನದಾತರ ನೆರವಿಗೆ ನೀವು ಜೊತೆಯಾಗಿ.